ಪಾಪಿ ಪಾಕಿಸ್ತಾನಕ್ಕೆ ನಡಕ ಒಂದು ಕಡೆ ಆಗಿದ್ರೆ, ಮತ್ತೊಂದು ಕಡೆ ತಾನೇ ಬೆಳೆಸಿದ ಉಗ್ರರನ್ನ ಭಾರತದ ಒಳಗೆ ಬಿಟ್ಟು ಸೈಲೆಂಟ್ ಆಗಿರಿ ನಾವು ಹೇಳ್ತೀವಿ ಅಂತೇಳಿ, ಈ ಸ್ಲೀಪರ್ ಸೆಲ್ಗಳಂತ ಹೇಳ್ತೀವಲ್ಲ ಆ ಥರ ಆ ಸ್ಲೀಪರ್ ಸೆಲ್ಗಳನ್ನ ಹುಡುಕಾಟ ಮಾಡುವಂತಹ ಕಾರ್ಯಾಚರಣೆ ಈಗ ಶುರುವಾಗಿದೆ. ಈ ಸರ್ಚ್ ಆಪರೇಷನ್ ಸಂದರ್ಭದಲ್ಲಿ ಇಬ್ಬರು ಉಗ್ರರನ್ನ ಸೈನಿಕರು ಅರೆಸ್ಟ್ ಮಾಡಿದ್ದಾರೆ. ಸೇನೆ ಹಾಗೂ ಪೊಲೀಸರಿಂದ ನಡೆದಂತಹ ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಇಬ್ಬರು ಉಗ್ರರನ್ನ ಬಂಧಿಸಿದ್ದಾರೆ. ಅವರ ಬಳಿ ಇದ್ದಂತಹ ಗನ್ ಮತ್ತೆ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪಹಲ್ಗಾಮ್ನಲ್ಲಿ ಆದಂಥ ಘಟನೆಯಿಂದ ಎಚ್ಚೆತ್ತುಕೊಂಡಿರುವಂತಹ ನಿಗ್ರಹ ದಳ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದೆ. ಶಾಂತಿ ಆಗಿದ್ದಂತಹ ಕಾಶ್ಮೀರವನ್ನ ರಕ್ತಪಾತವನ್ನಾಗಿಸಿ ಕೆದಕಿದಂತಹ ಉಗ್ರರ ಮಟ್ಟ ಹಾಕೋದಕ್ಕೆ ಈಗ ಭಾರತ ಸಜ್ಜಾಗಿ ನಿಂತಿದೆ. ಅದರ ಮೊದಲ ಭಾಗವಾಗಿ ದೇಶದ ಒಳಗಿರುವಂತಹ ಉಗ್ರರು, ಅಡಗಿ ಕೂತಿರುವಂತಹ ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಮುಂದಾಗಿದ್ದು, ಆ ಸಂದರ್ಭದಲ್ಲಿ ಪತ್ತೆ ಆದಂತಹ ಇಬ್ಬರು ಇಬ್ಬರು ನೋಡಿ, ಫೋಟೋ ಕೂಡ ಗಮನಿಸ್ತಾ ಇದ್ದೀವಿ, ಫೋಟೋದಲ್ಲಿದ್ದಾರಲ್ಲ ಇವರೇ. ಪಹಲ್ಗಾಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರೆ ಭಾರತದಲ್ಲಿ ಇರುವಂತ ಆಕ್ಟಿವ್ ಉಗ್ರರು ಈಗ ಅವರೆಲ್ಲ ಸಿಕ್ಕಾಕೋತಾ ಇದ್ದಾರೆ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಖಡಕ್ ಸೂಚನೆ ಕೊಟ್ಟಿತ್ತು, ಫ್ರೀ ಹ್ಯಾಂಡ್ ಕೊಟ್ಟಿತ್ತು, ಸುಮ್ಮನೆ ಕೂರಬಾರದು ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು. ಅಧಿಕಾರಿಗಳು ಎಚ್ಚೆತ್ಕೊಂಡು ಸ್ಥಳೀಯರ ಪೊಲೀಸರ ನೆರವಿನೊಂದಿಗೆ ಎಲ್ಲರನ್ನೂ ಕೂಡ ಮಟ್ಟ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಪೆಹಲ್ಗಾಮ್ನಲ್ಲಿ ಆದಂತ ಘಟನೆಯ ಬಳಿಕ ಸರ್ಚಿಂಗ್ ಆಪರೇಷನ್ ಅಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಪತ್ತೆ ಆದಂತ ಇಬ್ಬರು ಉಗ್ರರು, ಇದೆಲ್ಲವೂ ಕೂಡ ನಡೀತಾ ಇರೋದು ಆಪರೇಷನ್ ಸಂಹಾರ್. ಆಪರೇಷನ್ ಸಂಹಾರ್ ಸಂದರ್ಭದಲ್ಲಿ ಈ ಇಬ್ಬರು ಕೂಡ ನೋಡಿ, ಅವರಿಬ್ರು ಸುಮ್ಮನೆ ಸಿಕ್ಕಾಕೊಂಡಿಲ್ಲ, ಅವರಿಬ್ಬರ ಬಳಿ ಇದ್ದಂತ ರಿವಾಲ್ವರ್ ಜೊತೆಗೆ ಮ್ಯಾಗಝೀನ್ ಅನ್ನು ಕೂಡ ಸೀಸ್ ಮಾಡಿದ್ದಾರೆ. ದೇಶದಲ್ಲೇ ಇದ್ದು ದೇಶದ ಅನ್ನ ತಿಂದು ದೇಶದ ನೀರು ಕುಡಿದು ದೇಶದ ಜನರನ್ನೇ ಕೊಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಗನ್ ಪಾಯಿಂಟ್ ಅಲ್ಲಿ, ಗನ್ ಪಾಯಿಂಟ್ ಅಲ್ಲಿ ಇಷ್ಟೆಲ್ಲ ನೋಡಿ ಏನಕ್ಕೆ ಅಂತ ಹೇಳ್ತೀನಿ ಅಂತಂದ್ರೆ, ಈಗ ನಾವು ಹೋಗಿ ಹೊರಗಡೆ ಹೊಡೆಯೋದಕ್ಕಿಂತ ಫಸ್ಟ್ ನಮ್ಮ ಒಳಗಡೆ ಇರುವಂತ ಹುಳಗಳನ್ನ ಮಟ್ಟ ಹಾಕಬೇಕು. ಆ ಕೆಲಸವನ್ನ ಈಗ ಭಾರತ ಮಾಡ್ತಾ ಇದೆ.
ಅದಾದ ಬಳಿಕ ಬರ್ತಾರೆ ಹೊರಗಡೆ. ಆಲ್ರೆಡಿ ರೆಡಿ ಆಗಿದೆ ನೌಕಾದಳ, ಜಸ್ಟ್ ಗ್ರೀನ್ ಸಿಗ್ನಲ್ ಕೊಡಿ ಹೊಡಿತೀವಿ ಅಂತಾರೆ. ಆರ್ಮಿಯವರು ಜಸ್ಟ್ ನಮಗೆ ಗ್ರೀನ್ ಸಿಗ್ನಲ್ ಕೊಡಿ ನಾವು ನುಗ್ತೀವಿ ಅಂತಾರೆ. ನೌಕಾದಳವು ಕೂಡ ರೆಡಿ ಆಗಿದೆ, ಆರ್ಮಿ ಕೂಡ ರೆಡಿ ಆಗಿದೆ, ಏರ್ ಫೋರ್ಸ್ ಕೂಡ ಸನ್ನದ್ಧವಾಗಿದೆ. ಬಾರ್ಡರ್ ಅಲ್ಲಿರುವಂತ ಎಲ್ಲ ಆಸ್ಪತ್ರೆಗಳು ಕೂಡ ಇಪ್ಪತ್ನಾಲ್ಕು bar seven, twenty four bar seven ಚಿಕಿತ್ಸೆಯನ್ನ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ಇದೆಲ್ಲದರ ನಡುವೆ ಭಾರತದ ಒಳಗೆ ಅಡಗಿ ಕೂತಿರುವಂತ ಉಗ್ರರನ್ನ ಸದಬಡಿಯುವಂತ ಕೆಲಸಗಳಾಗ್ತಾ ಇದೆ. ಅದರ ಮೊದಲ ಭಾಗವಾಗಿ ಈ ಇಬ್ಬರ ಫೋಟೋ, ಈ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ದೇಶದ ಮೂಲೆ ಮೂಲೆಯಿಂದ ವರದಿಯನ್ನ ಮಾಡ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ಗಟ್ಟಿ ನಿರ್ಧಾರ ಉಗ್ರನ್ನ ಸದಬಡಿಯೋದು, ಮಟ್ಟ ಹಾಕೋದು. ಉಗ್ರ ಸಂಘಟನೆಗಳ ವಿರುದ್ಧ ಮಹಾ ಸಮರ ಸಾರಿದೆ. ಹದಿನಾಲ್ಕು ಉಗ್ರರ ಪಟ್ಟಿಯನ್ನ ಕೇಂದ್ರ ಸಿದ್ಧಪಡಿಸಿದೆ. ಕೇಂದ್ರ ಗುಪ್ತಚರ ಇಲಾಖೆಯಿಂದ ಪಟ್ಟಿ ತಯಾರಾಗಿದೆ. ಆಕ್ಟಿವ್ ಆಗಿರುವಂತಹ ಉಗ್ರ ಲಿಸ್ಟ್ ನೋಡಿ. ಲಷ್ಕರ್ ಉಗ್ರ ಒಬ್ಬ ಸೋಪೋರದಲ್ಲಿದ್ದಾನೆ, ಅವಂತಿಪುರದಲ್ಲಿ ಒಬ್ಬ ಜೈಷ್ ಇ ಮೊಹಮ್ಮದ್ ಉಗ್ರ, ಪುಲ್ವಾಮಾದಲ್ಲಿ ನಾಲ್ಕು ಲಷ್ಕರ್ ಜೈಷ್ ಇ ಮೊಹಮ್ಮದ್ ಉಗ್ರರು, ಶೋಪಿಯಾನಲ್ಲಿ ಒಬ್ಬ ಹೆಜ್ಬುಲ್ಲಾ ಉಗ್ರ ಇದ್ದಾನಂತೆ. ನೋಡಿ, ಸಕ್ರಿಯ ಭಯೋತ್ಪಾದಕರ ಪಟ್ಟಿಯನ್ನ ಮಾಡಿದಾಗ Hezbollah, L E T, Lashkar e Taiba ನಾಲ್ಕು ಜನ ಇದ್ದಾರಂತೆ ಶೋಪಿಯಾನಲ್ಲಿ. ಹಿಜ್ಬುಲ್ಲಾ ಒಗ್ಗ ಒಬ್ಬ ಹಿಜ್ಬುಲ್ಲಾ ಉಗ್ರ ಒಬ್ಬ ಶೋಪಿಯಾನಲ್ಲಿದ್ದಾನೆ. ಇನ್ನು ಅನಂತ್ನಾಗ್ನಲ್ಲಿ ಇಬ್ಬರಿದ್ದಾರೆ ಹಿಜ್ಬುಲ್ಲಾ ಉಗ್ರರು. ಕುಲ್ಗಾಮಲ್ಲಿ ಒಬ್ಬ ಲಷ್ಕರ್ ಇ ತೊಯ್ಬಾ ಉಗ್ರನಿದ್ದಾನೆ. ಈ ಹದಿನಾಲ್ಕು ಜನರನ್ನ ಈಗ ಫಿನಿಶ್ ಮಾಡಲೇಬೇಕು, ಫಿನಿಶ್ ಮಾಡಲೇಬೇಕು ಆಗತ್ತೆ.
ಕೇಂದ್ರ ಸರ್ಕಾರ ಖಡಕ್ ಸೂಚನೆ ಕೊಟ್ಟ ಬಳಿಕ ಸರ್ಚಿಂಗ್ ಆಪರೇಷನ್ಗಳು ನೋಡಿ ಹೇಗೆ ನಡೀತಾ ಇದೆ ಅಂತೇಳಿ ಹುಡುಕಿ ಹುಡುಕಿ ಎಲ್ಲರನ್ನು ಕೂಡ ಮಟ್ಟ ಹಾಕುವಂತ ಕೆಲಸಗಳಾಗ್ತಾ ಇದೆ. ಇದೆಲ್ಲವೂ ಕೂಡ ನೀವು ನೋಡ್ತಿರೋದು ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸೇನಾ ವಸ್ತ್ರ ಮಾರಾಟಕ್ಕೆ ಬ್ರೇಕ್. ಪಹಲ್ಗಾಮ್ ದಾಳಿ ವೇಳೆಯೂ ಸೇನಾ ಸಮವಸ್ತ್ರ ಧರಿಸಿಕೊಂಡು ಬಂದಿದ್ದಂತಹ ಪಾಪಿ ಉಗ್ರರು ಸೈನಿಕರ ಮಾರುವೇಷದಲ್ಲಿ ಮತ್ತೊಮ್ಮೆ ದಾಳಿ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಸೇನಾ ವಸ್ತ್ರವನ್ನ ಮಾರಾಟ ಮಾಡೋದನ್ನೇ ಬಂದ್ ಮಾಡಕ್ಕಿದ್ದಾರೆ. ನಾವ್ ಹೇಳ್ತೀವಿ ಗೊತ್ತಾ, ರಸ್ತೆಯಲ್ಲಿ ಯಾರೊಬ್ರು ಈ ಆರ್ಮಿ ಪ್ಯಾಂಟ್ ಅನ್ನ ಹಾಕೊಂಡು ಆರ್ಮಿ ತರದ ಟೀ ಶರ್ಟ್ಗಳನ್ನ ಹಾಕೊಂಡು ಫಸ್ಟ್ ಈಗ ಫಸ್ಟ್ ಮೊದಲಿಗೆ ಈ ಶಾಪ್ಗಳಲ್ಲಿ ಈ ಮಾರಾಟ ಮಾಡ್ತಾರಲ್ಲ, ಅದನ್ನ ಸ್ಟಾಪ್ ಮಾಡಬೇಕು.
उमरा चलना यार। ओ इत्थै कोई दिसदा जहांगीर तुक यार। उमरा चलना यार। ओ इत्थै कोई दिसदा जहांगीर तुक यार। ब्यारियां पीछे जुलदे यार तुम मौत ही कसमी तिरगियां।
ಕೆಲವೊಂದು ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಕೇವಲ ಅಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಸಾಮಾನ್ಯ ಜನರಿಗೆ ನಮ್ಮ ಆರ್ಮಿ ಬಟ್ಟೆ ಸಿಗಬಾರ್ದು, ಆ ತರ ಮಾಡ್ಬೇಕೀಗ.
उमरा चलना यार। ओ इत्थै कोई दिसदा जहांगीर तुक यार।
ಕೆಲವೊಂದಷ್ಟು ಸ್ಪೋರ್ಟ್ಸ್ ಅಂಗಡಿಗಳಿಗೆ ಹೋದಾಗ ಅಲ್ಲಿ ನಿಮಗೆ ಸಿಗುತ್ತೆ, ಡ್ರೆಸ್ಗಳು ಸಿಗುತ್ತೆ, ಆರ್ಮಿ ಡ್ರೆಸ್ಗಳು, ಆರ್ಮಿ ಟೀ ಶರ್ಟ್ಗಳು, ಆರ್ಮಿ ತರದ ಪ್ಯಾಂಟ್ಗಳು ಇದೆಲ್ಲವೂ ಕೂಡ ಸಿಗುತ್ತೆ.
ब्यारियां पीछे जुलदे यार तुम मौत ही कसमी तिरगियां।
ನೋಡಿ, ಪಹಲ್ಗಾಮಲ್ಲಿ ಆದಂಥ ಘಟನೆಯಲ್ಲಿ ಅಲ್ಲಿಗೆ ಬಂದಂತ ಉಗ್ರರು ಮಾಡಿದ ಕೆಲಸ ನಮ್ಮ ಆರ್ಮಿ ತರದ ಯೂನಿಫಾರ್ಮ್. ಪಾಪಿ ಪಾಕಿಸ್ತಾನಕ್ಕೆ ನಡಕ ಒಂದು ಕಡೆ ಆಗಿದ್ರೆ, ಮತ್ತೊಂದು ಕಡೆ ತಾನೇ ಬೆಳೆಸಿದ ಉಗ್ರರನ್ನ ಭಾರತದ ಒಳಗೆ ಬಿಟ್ಟು ಸೈಲೆಂಟ್ ಆಗಿರಿ ನಾವು ಹೇಳ್ತೀವಿ ಅಂತೇಳಿ, ಈ ಸ್ಲೀಪರ್ ಸೆಲ್ಗಳಂತ ಹೇಳ್ತೀವಲ್ಲ ಆ ಥರ ಆ ಸ್ಲೀಪರ್ ಸೆಲ್ಗಳನ್ನ ಹುಡುಕಾಟ ಮಾಡುವಂತಹ ಕಾರ್ಯಾಚರಣೆ ಈಗ ಶುರುವಾಗಿದೆ. ಈ ಸರ್ಚ್ ಆಪರೇಷನ್ ಸಂದರ್ಭದಲ್ಲಿ ಇಬ್ಬರು ಉಗ್ರರನ್ನ ಸೈನಿಕರು ಅರೆಸ್ಟ್ ಮಾಡಿದ್ದಾರೆ. ಸೇನೆ ಹಾಗೂ ಪೊಲೀಸರಿಂದ ನಡೆದಂತಹ ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಇಬ್ಬರು ಉಗ್ರರನ್ನ ಬಂಧಿಸಿದ್ದಾರೆ. ಅವರ ಬಳಿ ಇದ್ದಂತಹ ಗನ್ ಮತ್ತೆ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪಹಲ್ಗಾಮ್ನಲ್ಲಿ ಆದಂಥ ಘಟನೆಯಿಂದ ಎಚ್ಚೆತ್ತುಕೊಂಡಿರುವಂತಹ ನಿಗ್ರಹ ದಳ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದೆ. ಶಾಂತಿ ಆಗಿದ್ದಂತಹ ಕಾಶ್ಮೀರವನ್ನ ರಕ್ತಪಾತವನ್ನಾಗಿಸಿ ಕೆದಕಿದಂತಹ ಉಗ್ರರ ಮಟ್ಟ ಹಾಕೋದಕ್ಕೆ ಈಗ ಭಾರತ ಸಜ್ಜಾಗಿ ನಿಂತಿದೆ. ಅದರ ಮೊದಲ ಭಾಗವಾಗಿ ದೇಶದ ಒಳಗಿರುವಂತಹ ಉಗ್ರರು, ಅಡಗಿ ಕೂತಿರುವಂತಹ ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಮುಂದಾಗಿದ್ದು, ಆ ಸಂದರ್ಭದಲ್ಲಿ ಪತ್ತೆ ಆದಂತಹ ಇಬ್ಬರು ಇಬ್ಬರು ನೋಡಿ, ಫೋಟೋ ಕೂಡ ಗಮನಿಸ್ತಾ ಇದ್ದೀವಿ, ಫೋಟೋದಲ್ಲಿ ಇದ್ದಾರಲ್ಲ ಇವರೇ.
ಪಹಲ್ಗಾಮ್ಗೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರೆ ಭಾರತದಲ್ಲಿ ಇರುವಂತ ಆಕ್ಟಿವ್ ಉಗ್ರರು ಈಗ ಅವರೆಲ್ಲ ಸಿಕ್ಕಾಕೋತಾ ಇದ್ದಾರೆ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಖಡಕ್ ಸೂಚನೆ ಕೊಟ್ಟಿತ್ತು, ಫ್ರೀ ಹ್ಯಾಂಡ್ ಕೊಟ್ಟಿತ್ತು, ಸುಮ್ಮನೆ ಕೂರಬಾರದು ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು. ಅಧಿಕಾರಿಗಳು ಎಚ್ಚೆತ್ಕೊಂಡು ಸ್ಥಳೀಯರ ಪೊಲೀಸರ ನೆರವಿನೊಂದಿಗೆ ಎಲ್ಲರನ್ನೂ ಕೂಡ ಮಟ್ಟ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಪೆಹಲ್ಗಾಮ್ನಲ್ಲಿ ಆದಂತ ಘಟನೆಯ ಬಳಿಕ ಸರ್ಚಿಂಗ್ ಆಪರೇಷನ್ ಅಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಪತ್ತೆ ಆದಂತ ಇಬ್ಬರು ಉಗ್ರರು, ಇದೆಲ್ಲವೂ ಕೂಡ ನಡೀತಾ ಇರೋದು ಆಪರೇಷನ್ ಸಂಹಾರ್. ಆಪರೇಷನ್ ಸಂಹಾರ್ ಸಂದರ್ಭದಲ್ಲಿ ಈ ಇಬ್ಬರು ಕೂಡ ನೋಡಿ, ಅವರಿಬ್ರು ಸುಮ್ಮನೆ ಸಿಕ್ಕಾಕೊಂಡಿಲ್ಲ. ಅವರಿಬ್ಬರ ಬಳಿ ಇದ್ದಂತ ರಿವಾಲ್ವರ್ ಜೊತೆಗೆ ಮ್ಯಾಗಝಿನ್ ಅನ್ನು ಕೂಡ ಸೀಸ್ ಮಾಡಿದ್ದಾರೆ. ದೇಶದಲ್ಲೇ ಇದ್ದು ದೇಶದ ಅನ್ನ ತಿಂದು ದೇಶದ ನೀರು ಕುಡಿದು ದೇಶದ ಜನರನ್ನೇ ಕೊಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಗನ್ ಪಾಯಿಂಟ್ ಅಲ್ಲಿ, ಗನ್ ಪಾಯಿಂಟ್ ಅಲ್ಲಿ ಇಷ್ಟೆಲ್ಲ ನೋಡಿ ಏನಕ್ಕೆ ಅಂತ ಹೇಳ್ತೀನಿ ಅಂತಂದ್ರೆ, ಈಗ ನಾವು ಹೋಗಿ ಹೊರಗಡೆ ಹೊಡೆಯೋದಕ್ಕಿಂತ ಫಸ್ಟ್ ನಮ್ಮ ಒಳಗಡೆ ಇರುವಂತ ಹುಳಗಳನ್ನ ಮಟ್ಟ ಹಾಕಬೇಕು. ಆ ಕೆಲಸವನ್ನ ಈಗ ಭಾರತ ಮಾಡ್ತಾ ಇದೆ. ಅದಾದ ಬಳಿಕ ಬರ್ತಾರೆ ಹೊರಗಡೆ, ಆಲ್ರೆಡಿ ರೆಡಿ ಆಗಿದೆ ನೌಕಾದಳ, ಜಸ್ಟ್ ಗ್ರೀನ್ ಸಿಗ್ನಲ್ ಕೊಡಿ ಹೊಡಿತೀವಿ ಅಂತಾರೆ. ಆರ್ಮಿಯವರು ಜಸ್ಟ್ ನಮಗೆ ಗ್ರೀನ್ ಸಿಗ್ನಲ್ ಕೊಡಿ ನಾವು ನುಗ್ತೀವಿ ಅಂತಾರೆ. ನೌಕಾದಳವು ಕೂಡ ರೆಡಿ ಆಗಿದೆ, ಆರ್ಮಿ ಕೂಡ ರೆಡಿ ಆಗಿದೆ, ಏರ್ ಫೋರ್ಸ್ ಕೂಡ ಸನ್ನದ್ಧವಾಗಿದೆ. ಬಾರ್ಡರ್ ಅಲ್ಲಿರುವಂತ ಎಲ್ಲ ಆಸ್ಪತ್ರೆಗಳು ಕೂಡ ಇಪ್ಪತ್ನಾಲ್ಕು bar seven, twenty four bar seven ಚಿಕಿತ್ಸೆಯನ್ನ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ಇದೆಲ್ಲದರ ನಡುವೆ ಭಾರತದ ಒಳಗೆ ಅಡಗಿ ಕೂತಿರುವಂತ ಉಗ್ರರನ್ನ ಸದಬಡಿಯುವಂತ ಕೆಲಸಗಳಾಗ್ತಾ ಇದೆ. ಅದರ ಮೊದಲ ಭಾಗವಾಗಿ ಈ ಇಬ್ಬರ ಫೋಟೋ, ಈ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ.
ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ದೇಶದ ಮೂಲೆ ಮೂಲೆಯಿಂದ ವರದಿಯನ್ನ ಮಾಡ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ಗಟ್ಟಿ ನಿರ್ಧಾರ ಉಗ್ರನ್ನ ಸದಬಡಿಯೋದು, ಮಟ್ಟ ಹಾಕೋದು. ಉಗ್ರ ಸಂಘಟನೆಗಳ ವಿರುದ್ಧ ಮಹಾ ಸಮರ ಸಾರಿದೆ. ಹದಿನಾಲ್ಕು ಉಗ್ರರ ಪಟ್ಟಿಯನ್ನ ಕೇಂದ್ರ ಸಿದ್ಧಪಡಿಸಿದೆ. ಕೇಂದ್ರ ಗುಪ್ತಚರ ಇಲಾಖೆಯಿಂದ ಪಟ್ಟಿ ತಯಾರಾಗಿದೆ. ಆಕ್ಟಿವ್ ಆಗಿರುವಂತಹ ಉಗ್ರರ ಲಿಸ್ಟ್ ನೋಡಿ. ಲಷ್ಕರ್ ಉಗ್ರ ಒಬ್ಬ ಸೋಪೋರದಲ್ಲಿದ್ದಾನೆ. ಅವಂತಿಪುರದಲ್ಲಿ ಒಬ್ಬ ಜೈಷ್ ಇ ಮೊಹಮ್ಮದ್ ಉಗ್ರ, ಪುಲ್ವಾಮಾದಲ್ಲಿ ನಾಲ್ಕು ಲಷ್ಕರ್ ಜೈಷ್ ಇ ಮೊಹಮ್ಮದ್ ಉಗ್ರರು, ಶೋಪಿಯಾನಲ್ಲಿ ಒಬ್ಬ ಹೆಜ್ಬುಲ್ಲಾ ಉಗ್ರ ಇದ್ದಾನಂತೆ. ನೋಡಿ, ಸಕ್ರಿಯ ಭಯೋತ್ಪಾದಕರ ಪಟ್ಟಿಯನ್ನ ಮಾಡಿದಾಗ Hezbollah, L E T, Lashkar e Taiba ನಾಲ್ಕು ಜನ ಇದ್ದಾರಂತೆ ಶೋಪಿಯಾನಲ್ಲಿ. ಹಿಜ್ಬುಲ್ಲಾ ಒಗ್ಗ ಒಬ್ಬ ಹಿಜ್ಬುಲ್ಲಾ ಉಗ್ರ ಒಬ್ಬ ಶೋಪಿಯಾನಲ್ಲಿದ್ದಾನೆ. ಇನ್ನು ಅನಂತ್ನಾಗ್ನಲ್ಲಿ ಇಬ್ಬರಿದ್ದಾರೆ ಹಿಜ್ಬುಲ್ಲಾ ಉಗ್ರರು. ಕುಲ್ಗಾಮಲ್ಲಿ ಒಬ್ಬ.